ಎಸ್, NMMS ಪರೀಕ್ಷಾ ತಯಾರು ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಮುಂಜಾನೆ. ಸ್ವಲ್ಪ ನೆಟ್ವರ್ಕ್ ಇಶ್ಯೂಯಿಂದಾಗಿ ಬೇಗ ಲೈವ್ ಬರೋಕ್ಕಾಗಲಿಲ್ಲ, ಅದಕ್ಕಾಗಿ ವಿಷಾದಿಸುತ್ತೇವೆ. Thought for the day. ನೋಡ್ರಿ, ಶ್ರೇಷ್ಠವಾದದನ್ನು ಸಾಧಿಸುವ ತುಡಿತ ಇರಬೇಕು, ಜೊತೆಗೆ ಸಾಧನೆಯ ಹಾದಿಯಲ್ಲಿ ಎಡವಿದಾಗ ಎದ್ದು ನಿಲ್ಲುವ ಛಲವೂ ಇರಬೇಕು. ಶ್ರೇಷ್ಠವಾದದ್ದನ್ನು ಸಾಧಿಸೋದಕ್ಕೆ ಪ್ರತಿ ಕ್ಷಣ ನಮ್ಮ ತುಡಿತಾ ಇರಬೇಕು, ನಾನು ಅದನ್ನು ಸಾಧಿಸಬೇಕು. ಈ ಸಾರಿ ನೀವು NMMS ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ನಾನು ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗ್ಬೇಕಂತೇಳಿ ಪ್ರತಿ ಕ್ಷಣ ತುಡಿತಾ ಇರ್ಬೇಕು ನಿಮಗೆ. ಆ ತುಡಿತ ಏನು ಮಾಡುತ್ತಂದ್ರೆ ನಿಮ್ಗೆ ಜಾಸ್ತಿ ಪ್ರಯತ್ನ ಮಾಡೋಕೆ ಹಚ್ತದೆ, ಜಾಸ್ತಿ ಕೆಲಸ ಮಾಡೋಕೆ ಹಚ್ತದೆ. ಜೊತೆಗೆ ಏನಾಗುತ್ತಂದ್ರೆ ಸಾಧನೆಯ ಹಾದಿಯಲ್ಲಿ ಎಡವಿದಾಗ ಎದ್ದು ನಿಲ್ಲೋ ಛಲವೂ ಇರಬೇಕು. ಈ ಥರ ಸಾಧನೆ ಮಾಡ್ತಿರ್ಬೇಕಾದ್ರೆ ಸಾಕಷ್ಟು ಅಡೆತಡೆಗಳು ಬರ್ತಿರ್ತಾವೆ ಮಧ್ಯೆ ಮಧ್ಯೆ. ಇವತ್ತು ಬೆಳಗ್ಗೆ ಎದ್ದು 6ಕ್ಕೆ ಓದ್ಬೇಕಂತೀರಿ, ಇನ್ನೇನೋ ಕೆಲಸಗಳು ಬರ್ತಾವೆ. ಸಾಯಂಕಾಲ 2 ತಾಸು ಸ್ಟಡಿ ಮಾಡ್ಬೇಕಂತೀರಿ, ಯಾವುದೋ ಊರಿಗೆ ಹೋಗೋ ಪ್ರಸಂಗ ಬರ್ತದೆ. ಹಿಂಗೆ ಹಲವಾರು ಅಡೆತಡೆಗಳು ಬರ್ತಾವೆ. ಅದೆಲ್ಲವನ್ನು ಮೀರಿ ಇವತ್ತು 2 ತಾಸು ಸ್ಟಡಿ ಮಾಡ್ಬೇಕಂದ್ರೆ ರಾತ್ರಿ 9 ಆದರೂ ಕುತ್ಕೊಂಡು ಸ್ಟಡಿ ಮಾಡೇ ಮಲ್ಕೊಳ್ಳೋದು. ಈ ಥರ ನಿಮ್ಮದು ಮೆಂಟಾಲಿಟಿ ಇದ್ದರೆ ಈಸಿಯಾಗಿ ನೀವು ಗೆಲ್ಬೋದು. ಅಂದ್ರೆ ಸಣ್ಣ ಪುಟ್ಟ ಅಡೆತಡೆಗಳು ಬಂದು ಎಡವಿದಾಗ ಕೂಡ ಎದ್ದು ನಿಲ್ಲುವ ಛಲ ಇರಬೇಕು. ಛಲ ಇದ್ದಾಗ ನಮಗೆ ಅದನ್ನು ಗುರಿ ಮುಟ್ಟಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತಿನ ಟಾಪಿಕ್ ಏನಂದ್ರೆ ಅರೇಂಜ್ಮೆಂಟ್ ಟೆಸ್ಟ್, ಜೋಡಣಾ ಪರೀಕ್ಷೆ ಅಂತ ಕರಿತೇವೆ ನಾವು. ಇಲ್ಲಿ ಮೊದಲಿಗೆ ಫಸ್ಟ್ ಕ್ವಶನ್, 50 ವಿದ್ಯಾರ್ಥಿಗಳ ವರ್ಗ ಕೋಣೆಯಲ್ಲಿ ಆಕಾಶನು 20ನೇ ರ್ಯಾಂಕ್ ಗಳಿಸಿದ್ದಾನೆ. ಹಾಗಾದರೆ ಹಿಂದಿನಿಂದ ನಾವು ರ್ಯಾಂಕ್ ಎಷ್ಟು? ಏನಾಗುತ್ತೆ? 50 ವಿದ್ಯಾರ್ಥಿಗಳು ಅದಾರಂತ.
ಹೌದಾ? ಆಕಾಶನ 20ನೇ ರ್ಯಾಂಕ್ ಗಳಿಸಿದ್ದಾನೆ. ಹಾಗಾದರೆ ಹಿಂದಿನಿಂದ ಅನ್ನೋ ರ್ಯಾಂಕ್ ಎಷ್ಟು? ನೋಡ್ರಿ, ಇಲ್ಲಿ 50ರಾಗ ನಾವು 20 ಕಳೆದ್ರೆ ಏನಾಗುತ್ತೆ? 30 ಬರ್ತೈತಿ. ಅಂದ್ರೆ 20ನೇ ರ್ಯಾಂಕ್ ಅದಾನಂದ್ರೆ ಇವನ್ ಮುಂದೆ 30 ಜನ ಅದಾರ. ಅಂದ್ರೆ ಈ ಕಡೆಯಿಂದ ಬಂದ್ರೆ ಇವಂದು 20ನೇ ರ್ಯಾಂಕ್ ಐತಿ ಇಲ್ಲಿ. ಯಾರ್ದು? ಆಕಾಶಿಂದ 20ನೇ ರ್ಯಾಂಕ್ ಐತಿ. ಈ ಟೋಟಲ್ 50 ಜನ ಅದಾರಲ್ಲ, ಈ ಕಡೆ ಎಷ್ಟು ಜನ ಅದಾರ? ಈ ಕಡೆ 30 ಜನ ಅದಾರ ಇಲ್ಲಿ. ಇದು 20ನೇ ರ್ಯಾಂಕ್ ಅಂದ್ರೆ ಟೋಟಲ್ 50 ಆಗ್ಬೇಕಾದ್ರೆ ಈ ಕಡೆ 30 ಜನ ಅದಾರ. ಅವ್ರು ಕೇಳ್ತಿರೋದೇನು? ಈ ಕಡೆಯಿಂದ. ಹಾಗಾದರೆ ಹಿಂದಿನಿಂದ ನಾವು ರ್ಯಾಂಕ್ ಎಷ್ಟು? ಹಿಂದಿನಿಂದ ರ್ಯಾಂಕ್ ಎಷ್ಟು ಅಂದ್ರೆ ಈ ಕಡೆ 30 ಜನ, ಇದು ಒಂದು 30 ಪ್ಲಸ್ 1 ಏನಾಕತಿ? 31ನೇ ರ್ಯಾಂಕ್ ಆಗುತ್ತೆ. ನೋಡಿ, ಎಷ್ಟು ಸರಳವಾಗಿ ಮಾಡ್ಬೋದು. ಸ್ವಲ್ಪ ಲಾಜಿಕಲಿ ಥಿಂಕ್ ಮಾಡೋಕೆ ಸ್ವಲ್ಪ ರೇ ಡಯಾಗ್ರಾಮ್ ತೆಗೆಯೋ ಸಂದರ್ಭ ಅಂದ್ರೆ ತೆಗಿಬೇಕು. ಆಪ್ಷನ್ ಡಿ 31 ಸರಿಯಾದ ಉತ್ತರ. ಎಸ್, ನೆಕ್ಸ್ಟ್ ಕ್ವಶನ್. ವಿಶಾಲನು ಒಂದು ವರ್ಗಕೋಣೆಯಲ್ಲಿ ಮೇಲಿನಿಂದ 10ನೇ ರ್ಯಾಂಕ್ ಹಾಗೂ ಕೆಳಗಿನಿಂದ 25ನೇ ರ್ಯಾಂಕ್ ಗಳಿಸಿದ್ದಾನೆ. ಹಾಗಾದರೆ ಅವನ ವರ್ಗಕೋಣೆಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ. ನೋಡ್ರಿ ಎಷ್ಟು ಇದು ಈಜಿ ಕೂಡ ಐತಿ. ಈಗ ವರ್ಗಕೋಣೆ ಮೇಲಿಂದ 10ನೇ ರ್ಯಾಂಕ್ ನೋಡಿ, ಇಲ್ಲಿಂದ ಸ್ಟಾರ್ಟ್ ಇದೆ. ಮೇಲಿಂದ ಅಂದ್ರೆ ಕೆಳಗೆ ಸ್ವಲ್ಪ ಲೆಂದಿ ಆಗುತ್ತೆ. ಇದನ್ನ ಮೇಲೆ ಅಂತ ತಿಳ್ಕೊರಿ. ಮೇಲಿಂದ ಇಲ್ಲಿಗೆ 10ನೇ ರ್ಯಾಂಕ್ ಐತೆ ಒಂದು. ಮೇಲಿಂದ 10ನೇ ರ್ಯಾಂಕ್, ಕೆಳಗಿನಿಂದ 25ನೇ ರ್ಯಾಂಕ್, ಈ ಕಡೆಯಿಂದ 25ನೇ ರ್ಯಾಂಕ್. ಹೌದಾ? ಮೇಲಿಂದ 10ನೇ ರ್ಯಾಂಕ್, ಕೆಳಗಿಂದ 25ನೇ ರ್ಯಾಂಕ್. ಟೋಟಲ್ ಎಷ್ಟು ಜನ ಆದರು ನೋಡಿ. ಇದು 10ನೇ ರ್ಯಾಂಕ್ ಅಂದ್ರೆ ಇಲ್ಲಿ ತನ ಈ ಕಡೆ 9 ಜನ ಅದಾರ. ಹೌದಾ? ಈ ಕಡೆ ಎಷ್ಟು ಜನ ಇದ್ದಾರೆ? ಇದು 25ನೇ ರ್ಯಾಂಕ್ ಅಂದ್ರೆ ನೋಡಿ, ಈ ಕಡೆ ಇದು 24 ಜನ ಅದಾರ. 24 9 33, ಇದು ಒಂದು ಹಿಡಿಬೇಕಲ್ಲ. ಈ ಕಡೆ 10, ಇದು 25ನೇ ರ್ಯಾಂಕ್ ಈ ಕಡೆ ಅಂದ್ರೆ ಈ ಕಡೆ 24 ಇರ್ತಾರೆ. 24 10 34 ಆಗ್ತದೆ. ಸಿಂಪಲಾಗಿ ಕಂಡುಹಿಡಿದು. ಇದು ಈ ಕಡೆಯಿಂದ 10ನೇ ರ್ಯಾಂಕ್ ಅಂದ್ರೆ ಇಲ್ಲಿ 10 ಜನ ಆದ್ರೆ, ಈ ಕಡೆಯಿಂದ 25 ಜನ ಅದಾರಂದ್ರೆ ಇದನ್ನ ಆಲ್ರೆಡಿ ಒಂದ್ಸರಿ ಹಿಡ್ದಾವ ಈಗ 10ನೇ ರ್ಯಾಂಕ್ ಒಳಗೆ. ಅಥವಾ ಯಾವುದು ಬೇಡ ಅಂದ್ರೆ ನಮಗೆ ಇದು ನಡುವಿಂದ ನ್ಯೂಟ್ರಲ್ ಮಾಡಿಕೊಂಡು ಈ ಕಡೆಯಿಂದ 10ನೇ ರ್ಯಾಂಕ್ ಅಂದ್ರೆ ಈ ಕಡೆ 9 ಜನ ಅದಾರ, ಈ ಕಡೆಯಿಂದ 25ನೇ ರ್ಯಾಂಕ್ ಅಂದ್ರೆ ಈ ಕಡೆ 24 ಜನ ಅದಾರ. 24 ಪ್ಲಸ್ 9 ಕೂಡಿಸ್ರಿ, ನಡುವಿಂದ ಒಂದು ಹಿಡ್ರಿ, ಆಗ 34 ಆಗುತ್ತೆ. ಈ ಥರ ಮಾಡೋದು. ಯಾವುದು ಆಪ್ಷನ್? ಆಪ್ಷನ್ ಸಿ 34 ಸರಿಯಾದ ಉತ್ತರ. Next question.
ಒಂದು ಶಾಲೆಯಲ್ಲಿ ಅಟಲ್ ಟಿಂಕರಿಂಗ್ ಲ್ಯಾಬ್ ಕೊಠಡಿ ಎರಡು ಬದಿಯಿಂದ 7ನೇ ಸ್ಥಾನದಲ್ಲಿದೆ. ಹಾಗಾದರೆ ಆ ಶಾಲೆಯಲ್ಲಿರುವ ಒಟ್ಟು ಕೊಠಡಿಗಳ ಸಂಖ್ಯೆ ಎಷ್ಟು? ಭಾಳ ಸಿಂಪಲ್ ಐತೆ ನೋಡ್ರಿ ಇದು. ಒಂದು ಶಾಲೆ ಅಟಲ್ ಟಿಂಕರಿಂಗ್ ಲ್ಯಾಬ್ ಕೊಠಡಿಯ ಎರಡೂ ಬದಿಯಿಂದ, ಅಂದ್ರೆ ಈ ಕಡೆಯಿಂದ ಇಲ್ಲಿ ಒಂದು ಈ ಕೊಠಡಿಗಳ ಸಾಲು ಅಂತ ಅಂದ್ಕೊಳ್ಳೋಣ. ಇದು ಅಟಲ್ ಟಿಂಕರಿಂಗ್ ATL ಅಂತ ಬರೆಯೋಣ, ಅಟಲ್ ಟಿಂಕರಿಂಗ್ ಲ್ಯಾಬ್. ಈ ಕಡೆಯಿಂದ ಎಣಿಸ್ದಾಗೂ 7ನೇ ಸ್ಥಾನ ಐತಿ, ಈ ಕಡೆಯಿಂದ ಎಣಿಸ್ದಾಗ 7ನೇ ಸ್ಥಾನ ಐತಿ. ಹಾಗಾದರೆ ಆ ಶಾಲೆಯಲ್ಲಿ ಒಟ್ಟು ಕೊಠಡಿಗಳ ಸಂಖ್ಯೆ ಎಷ್ಟು ನೋಡಿರಿ. ಇದು ಈ ಕಡೆಯಿಂದ 7ನೇ ಸ್ಥಾನ ಅಂದ್ರೆ ಈ ಕಡೆ 6 ಅದಾವ ಬಿಲ್ಡಿಂಗ್ ನೋಡಿ. ಎಡಗಡೆಯಿಂದ 7ನೇ ಸ್ಥಾನಕ್ಕೆ ಐತಿ ಅಂದ್ರೆ ಈ ಕಡೆ 6 ಕೊಠಡಿಗಳದಾವು. ಈ ಕಡೆಯಿಂದನೇ 7ನೇ ಸ್ಥಾನ ಐತಿ ಅಂದ್ರೆ ಈ ಕಡೆನೂ 6 ಕೊಠಡಿಗಳದಾವು. ಹೌದಾ? ಈಗ ಟೋಟಲ್ ಎಷ್ಟು ಕೊಠಡಿ ಅದಾವ ಅಂತ ಕೇಳಿದಾರೆ ಅವ್ರು. ಈ ಕಡೆ 6, ಈ ಕಡೆ 6, 12 ಪ್ಲಸ್ ATL lab ಅಂತ ಹಿಡಿಬೇಕು, 13. ಈ ಥರ ಈಸಿಯಾಗಿ ಮಾಡೋದು. 13 ಕೊಠಡಿಗಳು. ಆಪ್ಷನ್ ಬಿ 13 ಸರಿಯಾದ ಉತ್ತರ. ಎಸ್. ನೆಕ್ಸ್ಟ್ ಕ್ವಶನ್ ನಂಬರ್ 4. 18 ಪುಸ್ತಕಗಳಿರುವ ಒಂದು ರ್ಯಾಕ್ನಲ್ಲಿ ಗಣಿತ ಪುಸ್ತಕವನ್ನು ಬಲಬದಿಗೆ 5 ಸ್ಥಾನ ಬದಲಾಯಿಸಿದಾಗ 10ನೇದು ಆಗುತ್ತದೆ. ಹಾಗಾದರೆ ಬಲಬದಿಯಿಂದ ಅದರ ಮೊದಲನೇ ಸ್ಥಾನವೇನು? ನೋಡಿ ಹೆಂಗೆ ಮಾಡೋದು ನೋಡಿ. 18 ಪುಸ್ತಕ ಅದಾವಂತ. ಒಂದು ರ್ಯಾಕ್ನಲ್ಲಿ ಗಣಿತ ಪುಸ್ತಕವನ್ನು ಬಲಬದಿಗೆ 5 ಸ್ಥಾನ ಬದಲಾಯಿಸಿದಾಗ ಇಲ್ಲಿ ಐತೆ ಅಂತ ತಿಳ್ಕೊಳ್ಳೋಣ ಫಸ್ಟ್ ಇದು. ಈಗ ಇಲ್ಲಿ ಐತಿ ಫಸ್ಟ್ ಮೊದಲಿನ ಸ್ಥಾನ ಇದೆ, ಮೊದಲಿನ ಸ್ಥಾನ ಫಸ್ಟ್ ಪೊಸಿಷನ್. ಗಣಿತ ಪುಸ್ತಕ ಮೊದಲಿನ ಸ್ಥಾನದಾಗ ಇತ್ತು. ಇಲ್ಲಿ ಏನು ಹೇಳಿದಾರೆ ಅವರು? ಪುಸ್ತಕವನ್ನು ಬಲಬದಿಗೆ 5 ಸ್ಥಾನ ಬದಲಾಯಿಸಿದಾಗ 1 2 3 4 5 ಸ್ಥಾನ ಬದಲಾಯಿಸಿದಾಗ 1 2 3 4 5 5 ಸ್ಥಾನ ಬದಲಾಯಿಸಿದಾಗ ಇಲ್ಲಿ ಬರ್ತೈತೆ ಅದು ಗಣಿತ. ಹೌದಾ? ಇದು 10ನೇದಾಗತ್ತಂತ ಹೇಳಿದಾರೆ ಅವರು. 10ನೇದಾಗತ್ತಂತ. ಹಾಗಾದರೆ ಬಲಬದಿಯಿಂದ ಅದರ ಮೊದಲನೇ ಸ್ಥಾನ ಏನು? ಬಲಬದಿಯಿಂದ ಅದರ ಮೊದಲನೇ ಸ್ಥಾನ.
ಎಸ್, ಏನು ಪ್ರಶ್ನೆ ಕೇಳಿದ್ರೆ ಇಲ್ಲಿ 10ನೇದು, ಇದು 10ನೇದಾಗತ್ತಂದ್ರೆ ಮೊದಲು ಇದು 5ನೇ ಸ್ಥಾನಕ್ಕೆ ಇತ್ತಂತ ಅರ್ಥ, 5ನೇ ಸ್ಥಾನಕ್ಕೆ ಇತ್ತಂತ ಅರ್ಥ. ಇಲ್ಲಿ ಟೋಟಲ್ 18 ಪುಸ್ತಕ ಅದ ಅಂದ್ರೆ ಈ ಕಡೆ ಎಷ್ಟು ಅದಾವು? 13 ಪುಸ್ತಕ ಅದ. ಅಂದ್ರೆ ಟೋಟಲ್ 18ರಾಗ 5 ಕಳೆದು ಬಿಡೋದ, ಎಷ್ಟು ಉಳಿತೈತಿ? 13 ಉಳಿತೈತಿ. ಇದು ಎಡಗಡೆಯಿಂದ 5ನೇದು ಐತೆ ಅಂತ ಹೆಂಗೆ ಗೊತ್ತಾಯ್ತು ನಮಗೆ? ಇಲ್ಲಿಂದ 5 ಸ್ಥಾನ ಮುಂದಕ್ಕೆ ಹೋದ್ರೆ 10ನೇದು ಅಂತ ಅವ್ರು ಕ್ಲಿಯರ್ ಹೇಳಿದಾರೆ. 10ನೇದು ಐತಂದ್ರೆ ಏನರ್ಥ? ಇಲ್ಲಿ 5ನೇದು ಇತ್ತಂತ ಅರ್ಥ. 5 ಸ್ಥಾನ ಮುಂದಕ್ಕೆ ಬಂದ್ರೆ ಇಲ್ಲಿ 5ನೇದು ಇತ್ತಂತ ಅರ್ಥ. ಟೋಟಲ್ 18 ಅದಾವು. 18ರಾಗ ಈ 5 ಕಳೆದ್ರೆ ಈ ಕಡೆ ಒಟ್ಟು ಭಾಗದಲ್ಲಿ ಎಷ್ಟು ಅದಾವು? 13 ಪುಸ್ತಕ ಅದಾವು. 13. ಅವ್ರು ಕೇಳ್ತಿರೋದೇನೋ ಈ ಕಡೆ ಬಲಗಡೆಯಿಂದ ಮೊದಲಿನ ಸ್ಥಾನದ ಗಣಿತ ಪುಸ್ತಕ ಎಷ್ಟನೇದೈತೆ ಅಂತ ಕೇಳಿದ್ದಾರೆ. ಫ್ರಮ್ the right side, ಬಲಗಡೆಯಿಂದ ಈಗ ಏನು ಸ್ಥಾನ ಬದಲಾವಣೆ ಮಾಡ್ಯಾರಲ್ಲ ಅದ್ರದ್ದು ಕೇಳಿಲ್ಲ ಅವರು. ಮೊದಲಿನ ಸ್ಥಾನದಾಗಿದ್ದ ಗಣಿತ ಪುಸ್ತಕ ಎಷ್ಟನೇದಾಗತ್ತೆ? ಈ ಕಡೆ 13 ಅದಾವ. 13 ಇದೊಂದು ಹಿಡ್ಕೋಬೇಕಲ್ಲ, 14ನೇ ಸ್ಥಾನ ಪ್ಲಸ್ 1 14ನೇ ಸ್ಥಾನಕ್ಕೆ ಐತದ. ಯಾಕಂದ್ರೆ ಇದು 5ನೇ ಸ್ಥಾನ ಐತೆ ಈ ಕಡೆಯಿಂದ, ಈ ಕಡೆ ಟೋಟಲ್ 13 ಅದಾವ. ಇವು 13, ಇದನ್ನೊಂದು ಹಿಡ್ಕೊಂಡು ಇದು 14ನೇದು ಅಂತ ಅರ್ಥ, 14ನೇ ಸ್ಥಾನ. Yes, next question. Next question 97424105869591845207 ಈ ನಂಬರ್ಗಳನ್ನು ಏರಿಕೆ ಕ್ರಮದಲ್ಲಿ ಬರೆದಾಗ ಮೊದಲಿದ್ದ ಸ್ಥಾನದಲ್ಲಿ ಉಳಿಯುವ ಅಂಕಿಗಳ ಸಂಖ್ಯೆ ಎಷ್ಟು? ಮೊದಲಿದ್ದ ಸ್ಥಾನದಲ್ಲೇ ಉಳಿಯುವ ಅಂಕಿಗಳ ಸಂಖ್ಯೆ ಎಷ್ಟು? ಅದನ್ನು ನೀವು ಟ್ಯಾಬ್ಲರ್ ಕಾಲಮ್ ಹಾಕಿ ಬರ್ಕೊಂಡ್ರೆ ಈಸಿ ಆಗುತ್ತೆ ನಿಮ್ಗೆ. ಯಾವ ಥರ ಅಂದ್ರೆ ಟ್ಯಾಬ್ಲರ್ ಕಾಲಮ್ಮು ಈ ಥರ ಈ ನಂಬರನ್ನು ಈ ಟೋಟಲ್ ಭಾಳ ಉದ್ದಾಗುತ್ತದೆ. ನೀವು ಇಲ್ಲಿಗೆ ಎಂಡ್ ಆಗಿಲ್ಲ, ಅದು ಇಲ್ಲಿಗೆ ಮತ್ತೆ ಕಂಟಿನ್ಯೂ ಐತಿ. ಇಲ್ಲಿಂದ ಕಂಟಿನ್ಯೂ ಐತಿ ಮತ್ತದು. ನೋಡಿ ಇಲ್ಲಿ ಏರಿಕೆ ಕ್ರಮದಾಗ ಬರೆದಾಗ 0 0 1 1 2 2 4 4. ಅವ್ರು ಕೇಳಿರೋದು ಏನು ಪ್ರಶ್ನೆ? ಏರಿಕೆ ಕ್ರಮದಲ್ಲಿ ಬರೆದಾಗ ಎಷ್ಟು ಮೊದಲಿದ್ದ ಸ್ಥಾನದಾಗ ಉಳಿತಾವೆ? ಈ 5 ಏನೈತಲ್ಲ, ಮೊದಲಿನ ಸ್ಥಾನ ಇಲ್ಲಿ ಅಂದ್ರೆ ನೀವು ಮೊದಲಿನ ಸ್ಥಾನದಾಗ ಇದ್ದದ್ದು ಹೆಂಗೆ ಗೊತ್ತಾಗುತ್ತೆ? ಇಲ್ಲಿ ಫಸ್ಟ್ ಮೊದಲು ಅವ್ರು ಹೆಂಗೆ ಕೊಟ್ರೆ ಹಂಗೆ ಬರ್ಕೊಂಡ್ರೆ ಇಲ್ಲಿ 1 2 3 4 5 6 7 8 9 10 11 12ನೇ ಸ್ಥಾನಕ್ಕೆ ಐತಿದೆ. ಯಾವುದು? 5, ಹೌದಾ? ಇಲ್ಲಿ ಕೂಡ 12ನೇ ಸ್ಥಾನಕ್ಕೆ ಐತೆ 5. ಇದನ್ನು ಬಿಟ್ಟರೆ ಬೇರೆ ಯಾವ ಸಂಖ್ಯೆಗಳು ಕೂಡ ಮೊದಲನೇ ಸ್ಥಾನಕ್ಕಿಲ್ಲ. ಅಂದರೆ ಈಗ ಉದಾಹರಣೆಗೆ 7 ಇಲ್ಲಿ ಎರಡನೇ ಸ್ಥಾನ ಐತಲ್ಲ, ಇಲ್ಲಿ 7 ಎಷ್ಟನೇ ಸ್ಥಾನಕ್ಕೆ ಐತಿ? ಇಲ್ಲಿ 12 13 14 14ನೇ ಸ್ಥಾನಕ್ಕೆ ಐತಿ. ಸೊ ಇದು ಮೊದಲನೇ ಸ್ಥಾನಕ್ಕಿಲ್ಲ. ಮೊದಲು ಏನು ಸಂಖ್ಯೆಗಳದಾವಲ್ಲ, ಈ 5 ಮೊದಲು ಯಾವ ಸ್ಥಾನದಾಗ ಇತ್ತಲ್ಲ ಅದೇ ಸ್ಥಾನದಾಗ ಬಂದೈತದೆ. ಸೊ ಹಾಗಾಗಿ ಉತ್ತರ ಎಷ್ಟಾಗತ್ತೆ ಅಂದ್ರೆ 1 ಆಗುತ್ತೆ. ಆಪ್ಷನ್ ಎ 5 1 ಐದು. ಈ ಮ್ಯಾಥಮೆಟಿಕ್ಸ್ ಕೂಡ ಸೇಮ್ ಹಂಗೆ, ಅದನ್ನು ಆ ಥರ ಮಾಡಿರಿ. ಇದು ಆಸನ ವ್ಯವಸ್ಥೆ ಕೂಡ ಐತಿ. ಅದಕ್ಕೂ ಪೂರ್ವದಲ್ಲಿ ಇವು ಆಸನ ವ್ಯವಸ್ಥೆದ ಒಂದಿಷ್ಟು ಸಮಸ್ಯೆ ಮಾಡೋಣ. ಏಳನೇದು ಹೋಮ್ವರ್ಕು ಸ್ವಲ್ಪ ರೇ ಡಯಾಗ್ರಾಮ್ ಮಾಡಿಕೊಂಡು ಚಿತ್ರ ತಕ್ಕೋಬೇಕು. 8, 9, 9ನೇದು ಮಾಡಿರಿ. ಈಗ ಆಸನ ವ್ಯವಸ್ಥೆ, ಆಸನ ವ್ಯವಸ್ಥೆ ಸಿಂಪಲ್ ಒಂದೆರಡು ಪ್ರಾಬ್ಲಮ್ ಬಿಡಿಸಿ ಆಮೇಲೆ ಆಸನ ವ್ಯವಸ್ಥೆ ನಮ್ಮ ಬುಕ್ನಾಗ ಏನದ ನೋಡೋಣ. ಎಸ್, ಪ್ರಶ್ನೆ ಹೇಳ್ತಾನೆ ಬರ್ಕೋರ್ಬೇಕಾರ. ಪ್ರಶ್ನೆ ಬರೆದ್ರಾಗ ಟೈಮ್ ಆದರೂ ಆಗ್ತೈತೆ ನಮಗೆ. ಏನು ಪ್ರಶ್ನೆ ಅಂದ್ರೆ, ಬರೀ ಹುಡುಗಿಯರೇ ಕುಳಿತಿರುವ ಬರೀ ಹುಡುಗಿಯರೇ ಕುಳಿತಿರುವ ಒಂದು ಸಾಲಿನಲ್ಲಿ, ಬರೀ ಹುಡುಗಿಯರೇ ಕುಳಿತಿರುವ ಒಂದು ಸಾಲಿನಲ್ಲಿ ರಾಮನೊಬ್ಬನೇ ಹುಡುಗ, ರಾಮನೊಬ್ಬನೇ ಹುಡುಗ. ಎಸ್, ಆತನ ಸ್ಥಾನ ಎರಡೂ ಬದಿಯಿಂದ 11ನೆಯದು.
ಹಾಗಾದರೆ ಆ ಸಾಲಿನಲ್ಲಿ ಒಟ್ಟು ಎಷ್ಟು ಜನ ಹುಡುಗಿಯರಿದ್ದಾರೆ? ಒಟ್ಟು ಎಷ್ಟು ಜನ ಹುಡುಗಿಯರಿದ್ದಾರೆ? ನೋಡ್ರಿ, ಎಷ್ಟು ಕ್ವಶನ್ನ ಕರೆಕ್ಟ್ ಅರ್ಥ ಮಾಡ್ಕೋಬೇಕು. ನೋಡಿ ಹೆಂಗೆ ಕಂಡುಹಿಡಿಬೋದು. ಇಲ್ಲಿ ಆಪ್ಷನ್ನೇ ನಾವು ಕೊಡ್ಬೋದು, 10, 15, 20, 30 ಈ ಥರ ಕೊಡ್ಬೋದು. ಬೇಕಾದ್ರೆ option A 10, option B 15, option C 20, option D 25 ಈ ಥರ ಕೊಡ್ಬೋದು. ನೋಡಿ ಹೆಂಗೆ ಮಾಡ್ಬೋದು ಇದು. ಒಂದು ಸಾಲು, ಇದರಲ್ಲಿ ಬರೀ ಹುಡುಗಿಯರೇ ಅದಾರ. ಒಂದು ಲೈನ್ ಡ್ರಾ ಮಾಡ್ಕೊಂಬಿಡ್ಬೇಕು. ಒಂದು ಸಾಲೊಳಗೆ ಬರೀ ಹುಡುಗಿಯರೇ ಅದಾರ. ರಾಮನೊಬ್ಬನೇ ಹುಡುಗ, ಆತನ ಸ್ಥಾನ ನೋಡಿ ಎಡಗಡೆಯಿಂದ ಎಣಿಸಿದ್ರು ಕೂಡ 11ನೇ ಸ್ಥಾನ ಐತಿ ರಾಮಂದ. ಎಡಗಡೆಯಿಂದ ಎಣಿಸಿದಾಗ 11ನೇ ಆಗ್ತದೆ. ಅದನ್ನು ಬಲಗಡೆಯಿಂದ ಎಣಿಸಿದಾಗ ಕೂಡ 11ನೇದು. ಆತನ ಸ್ಥಾನ ಎರಡೂ ಬದಿಯಿಂದ 11ನೇದು. ಆತನ ಸ್ಥಾನ ಎರಡೂ ಬದಿಯಿಂದ 11ನೇದು. ಹಾಗಾದರೆ ಎಷ್ಟು ಜನ ಹುಡುಗಿಯರು ಅದಾರ ನೋಡಿ. ಈ ಕಡೆಯಿಂದ 11ನೇದು ಅಂದ್ರೆ ಈ ಕಡೆ ಎಷ್ಟು ಹುಡುಗಿಯರು ಅದಾರ? 10 ಜನ ಹುಡುಗಿಯರು ಅದಾರ. ಈ ಕಡೆಯಿಂದ 11ನೇದು ಅಂದ್ರೆ ಈ ಕಡೆಯಿಂದ 10 ಹುಡುಗಿಯರು ಅದಾರ. ಪ್ರಶ್ನೆ ಕೇಳಿರೋದೇನು, ನೀವು ಇಲ್ಲಿ ಕನ್ಫ್ಯೂಸ್ ಮಾಡಿಕೊಂಡು ಒಟ್ಟು ಎಷ್ಟು ಜನ ಅದಾರ ಅಂತ ಕೇಳಿದ್ರೆ 10 + 10 20, ಇವು ರಾಮ ಒಬ್ಬ 21. ಅವ್ರು ಕೇಳಿರೋದೇನು, ಒಟ್ಟು ಎಷ್ಟು ಜನ ಹುಡುಗಿಯರಿದ್ದಾರೆ. ರಾಮನ್ ಬಿಟ್ಟು ಬಿಡ್ಬೇಕು. ರಾಮನ ಈ ಕಡೆಯಿಂದ 11ನೇದು, ಈ ಕಡೆಯಿಂದ 11ನೇದು ಅಂದರೆ ಈ ಕಡೆ 10 ಜನ ಹುಡುಗಿಯರಾದ್ರೆ ಈ ಕಡೆ 10 ಜನ ಅದಾರ. 10 + 10 20 ಜನ ಆಗ್ತದೆ. ಆಪ್ಷನ್ ಸಿ ಕರೆಕ್ಟ್. ಈ ಥರ ಮಾಡ್ಬೇಕು. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಇಂಥದ್ದು ಹೇಳ್ತಾನೆ, ಕ್ವಶನ್ ಹೇಳ್ತಾನೆ, ಬರ್ಕೊಂಬಿಟ್ಟು ಬರೆಯೋದ್ರಾಗ ಟೈಮ್ ಆಗಿಬಿಡ್ತೈತಿ. ಇದು ಎರಡನೇದಂತ ಅಂದ್ಕೊಳ್ಳೋಣ. ವಿದ್ಯಾರ್ಥಿಗಳ ಒಂದು ಸಾಲಿನಲ್ಲಿ ರವಿಯು ಎಡಗಡೆಯಿಂದ 10ನೆಯವನು ಅಂತ ರೇ ಡಯಾಗ್ರಾಮ್ ಹಾಕಿಬಿಡೋಣ. ವಿದ್ಯಾರ್ಥಿಗಳ ಒಂದು ಸಾಲಿನಲ್ಲಿ ರವಿಯು ಎಡಗಡೆಯಿಂದ 10ನೆಯವನು ರವಿ, ಮತ್ತು ರಾಮು ಬಲಗಡೆಯಿಂದ 8ನೆಯವನು. ಎಡಗಡೆಯಿಂದ 10ನೇದನ, ರಾಮು ಬಲಗಡೆಯಿಂದ ಸಾರಿ ಎಂಟನೆಯವನು, ಒಂದು ಕರೆಕ್ಷನ್, ರಾಮು ಬಲಗಡೆಯಿಂದ 8ನೆಯವನು. ಅವರು ಪರಸ್ಪರ ತಮ್ಮ ಸ್ಥಳಗಳನ್ನು ಬದಲಾಯಿಸಿಕೊಂಡಲ್ಲಿ, ಅಂದ್ರೆ ರಾಮನ ಸ್ಥಾನಕ್ಕೆ ರವಿ ಬರೋದು, ರವಿ ಸ್ಥಾನಕ್ಕೆ ರಾಮ ಹೋದಾಗ.
ರವಿ ಎಡಗಡೆಯಿಂದ 10ನೇವನಾಗ್ತಾನೆ, ಸಾರಿ, ರವಿ ಎಡಗಡೆಯಿಂದ 23ನೇವನಾಗ್ತಾನೆ. ನೋಡಿ, ಇಲ್ಲಿ ಬದಲಾಯಿಸ್ಕೊಂಡ್ಮೇಲೆ ರವಿ ಇಲ್ಲಿ ಬರ್ತಾನೆ, ಬದಲಾಯಿಸ್ಕೊಂಡ್ಮೇಲೆ ರವಿ ಇಲ್ಲಿ ಬರ್ತಾನೆ, ಇಲ್ಲೇ ರಾಮು ಬರ್ತಾನೆ. ಈಗ ಯಾರ್ದ ಸ್ಥಾನ ಕೊಟ್ಟಿದ್ದಾರೆ ಅವರು? ಬದಲಾಯಿಸಿಕೊಂಡಲ್ಲಿ ರವಿಯು ಎಡಗಡೆಯಿಂದ 23ನೇವನಾಗ್ತಾನೆ, 23ನೇವನಾಗ್ತಾನೆ. ಹೌದಾ? ಹಾಂ, ಇವಾಗ ಏನಾಗತ್ತೆ ನೋಡ್ರಿ. ಇಲ್ಲಿ ರಾಮು 10ನೇವನಿದ್ದ, ಇವನ ಸ್ಥಾನಕ್ಕೆ ಇವ ಹೋದ, ಇವನ ಸ್ಥಾನಕ್ಕೆ ಇವ ಬಂದ. ಪ್ರಶ್ನೆ ಕೇಳಿರೋದೇನು? ಸಾಲಿನಲ್ಲಿರೋ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಂತ ಕೇಳಿದ್ದಾರೆ. ನೋಡಿ, ಇಲ್ಲಿ 8ನೇದಂದ್ರೆ ಇಲ್ಲಿ 7 ಜನ ಅದಾರ, ರಾಮು ಇಲ್ಲಿ 8ನೇ ಅದಾನ, ಇಲ್ಲಿ 7 ಅದಾರ, ರವಿ ಇಲ್ಲಿ 10ನೇ ಅದಾನಂದ್ರೆ ಇಲ್ಲಿ 9 ಜನ ಅದಾರ. ಹೌದಾ? ಈಗ ಇಲ್ಲಿ 10ನೇ ಅದಾನ, ಇಲ್ಲಿಂದ ಇಲ್ಲಿ ಬಂದ್ರೆ 23 ಆಗುತ್ತೆ. ಎಷ್ಟಾಗತ್ತೆ ನೋಡ್ರಿ ಹಂಗಾರೆ. ಇಲ್ಲಿ 10ನೇ ಸ್ಥಾನದಾಗ ಅದಾನ, ಇವನ ಸ್ಥಾನಕ್ಕೆ ಇವ, ಇವನ ಸ್ಥಾನಕ್ಕೆ ಇವ ಬಂದ್ರೆ 23ನೇ ಏನಾಗ್ತಾನಂದ್ರೆ ಇಲ್ಲಿಗೆ 23. ಹಾಂ, ಇದು ನೀವು ಏನು ಎಣ್ಸೋ ಅವಶ್ಯಕತೆ ಇಲ್ಲ ನೋಡ್ರಿ. ಇಲ್ಲಿಂದ ಇಲ್ಲಿ ತನಕ 23ನೇದು ಅಂತ ಗೊತ್ತಾಗೈತೆ. ಈಗ ಇಲ್ಲಿಂದ ಇಲ್ಲಿ ತನಕ 23ನೇ, ಯಾಕಂದ್ರೆ ಇವ 10ನೇ ಸ್ಥಾನ ಇದ್ದದ್ದು ರಾಮನ ಸ್ಥಾನಕ್ಕೆ ರವಿ ಬಂದಾಗ 23ನೇ ಎಡಗಡೆ ಅಂತ ಹೇಳಿದ್ದಾರೆ. 23 ಆಲ್ರೆಡಿ ಇಲ್ಲಿ ರಾಮು ಇದ್ನಲ್ಲ ಮೊದ್ಲ 8ನೇ ಸ್ಥಾನ ಇತ್ತು ಬಲಗಡೆಯಿಂದ, ಅಂದ್ರೆ ಏನರ್ಥ, ಈ ಕಡೆ 7 ಜನ ಇದ್ರು. ಇದು 23 ಜನ ಪ್ಲಸ್ 7 30. ಸೊ ಹಾಗಾಗಿ ಆಪ್ಷನ್ ನಾ ಇಲ್ಲಿ ಕೊಟ್ಟಿಲ್ಲ, 30 ಆಗ್ತದೆ. ಇನ್ನೊಮ್ಮೆ ನೋಡ್ರಿ, ರವಿ ಎಡಗಡೆಯಿಂದ 10ನೇಯವನು ಮತ್ತು ರಾಮು ಬಲಗಡೆಯಿಂದ 8ನೇಯವನು. ಅವರು ಪರಸ್ಪರ ತಮ್ಮ ಸ್ಥಳಗಳನ್ನು ಬದಲಾಯಿಸಿಕೊಂಡಲ್ಲಿ ರವಿ ಎಡಗಡೆಯಿಂದ 23ನೇವನಾಗುತ್ತಾನೆ. ಹಾಗಿದ್ದಲ್ಲಿ ಸಾಲಿನಲ್ಲಿರುವ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಆಪ್ಷನ್ 31, 30, 29, 32. ಆಪ್ಷನ್ ಬಿ 30 ಸರಿಯಾಗುತ್ತೆ. ಎಸ್, ನೆಕ್ಸ್ಟ್ ಕ್ವಶನ್. 10ನೇ ಪ್ರಶ್ನೆ, MNOPQRಗಳು ವೃತ್ತಾಕಾರದಲ್ಲಿ ಕೇಂದ್ರದತ್ತ ಮುಖ ಮಾಡಿ ಕುಳಿತಿದ್ದಾರೆ. ನೋಡಲ್ಲ ಹೆಂಗೆ ಹಾಕೋಬೋದು.
ಒಂದು ವೃತ್ತ ರಚಿಸ್ಬೇಕು ಈ ಥರ. ಇದು ಕೇಂದ್ರ, ವೃತ್ತಾಕಾರದ ಕೇಂದ್ರದತ್ತ ಮುಖ ಮಾಡಿ ಕೂತಿದ್ದಾರೆ. ಪಿ ಒಗಳ ಅಕ್ಕಪಕ್ಕದಲ್ಲಿ ಎಂ ಮತ್ತು ಆರ್ ಕೂತಿದ್ದಾರೆ. ನೋಡ್ರಿ ಯಾವ ಥರ ಇಲ್ಲಿ ನೋಡಿ, ಇಲ್ಲಿ ಪಿ ಒಗಳ ಅಕ್ಕಪಕ್ಕದಲ್ಲಿ ನಾ ಇಲ್ಲೊಂದು ಪಿ ಬರಿತೀನಿ ಫಸ್ಟ್. ಪಿ ಒಗಳ ಅಕ್ಕಪಕ್ಕದಲ್ಲಿ ಎಂ ನೋಡಿ, ಪಿ ಪಕ್ಕದಲ್ಲಿ ಎಂ ಮತ್ತು ಓಗಳ ಪಕ್ಕದಲ್ಲಿ ಆರ್. ಅಂದ್ರೆ ಇಲ್ಲಿ ಓ ಬರೆದು ಇದ್ರ ಪಕ್ಕದಲ್ಲಿ ಆರ್. ಪಿ ಎನ್ಗಳ ನಡುವೆ ಎಂ, ಪಿ ಎನ್ಗಳ ನಡುವೆ ಎಂ, ಏನು ಪಿ ಎನ್ಗಳ ನಡುವೆ ಎಂ ಕ್ಯೂ ಕುಳಿತಿದ್ದಾರೆ. ನೋಡಿ ಇಲ್ಲಿ ಅಂದ್ರೆ ಇಲ್ಲಿ ಎಂ ಆಲ್ರೆಡಿ ಐತಿ, ಇಲ್ಲೊಂದು ನಾವು ಎನ್ ತಗೊಂಡ್ರೆ ಪಿ ಮತ್ತು ಎನ್ಗಳ ನಡುವೆ ಎಂ ಬಂದೈತಿ, ಇನ್ನೊಂದು ಕ್ಯೂ. ಪಿ ಎನ್ಗಳ ನಡುವೆ, ಪಿ ಮತ್ತು ಎನ್ಗಳ ನಡುವೆ ಇಲ್ಲಿ ಎಂ ಮತ್ತು ಕ್ಯೂ ಕುಳಿತಿದ್ದಾರೆ. ಹಾಗಾದರೆ ಗಡಿಯಾರದ ದಿಕ್ಕಿನ ನಂತರ ಯಾರು ಕುಳಿತಿದ್ದಾರೆ? ಗಡಿಯಾರದ ದಿಕ್ಕಿನ ನಂತರ ನೋಡ್ರಿ ಯಾವ್ದಾಗುತ್ತಾ? ಇಂಗ್ಲೀಷ್ನಾಗ ಏನೈತಿ? Then who is sitting after ದಿಕ್ಕಿನ ನಂತರ ಕ್ಲಾಕ್ವೈಸ್. ಗಡಿಯಾರದ ದಿಕ್ಕ ಇದೆ. ಈ ಗಡಿಯಾರದ ದಿಕ್ಕಿನ ನಂತರ ಅಂದರೆ ಇಲ್ಲಿಂದ ಇಲ್ಲಿ ನೀವು ಅರ್ಥ ಮಾಡಿಕೊಂಡ್ರೆ ಈ ಕಡೆಯಿಂದ ಆ್ಯಂಟಿ ಕ್ಲಾಕ್ ವೈಸ್ ಆಗುತ್ತೆ. ಗಡಿಯಾರದ ದಿಕ್ಕಿನ ನಂತರ ಅಂದ್ರೆ ಆರ್ ಬರ್ತೈತಿ ಇಲ್ಲಿ, ಆರ್. ಸೊ ಹಾಗಾಗಿ ಆಪ್ಷನ್ ಎ ಆರು ಸರಿಯಾದ ಉತ್ತರ. ನೆಕ್ಸ್ಟ್ 11ನೇ ಪ್ರಶ್ನೆ. ಇಲ್ಲಿ ಒಂದು ಪಂಚಭುಜಾಕೃತಿ ಹಾಕೋಬೇಕು ನೀವು. ಪಂಚಭುಜಾಕೃತಿ.
ಒಂದು ಪಂಚಭುಜಾಕೃತಿ ಆಕಾರದಲ್ಲಿ 5 ಮೊಬೈಲ್ಗಳಿದ್ದು ಇರಿಸಲಾಗಿದೆ. ಅವು ವಿವೋ, ಒಪ್ಪೋ, ನೋಕಿಯಾ, ಸ್ಯಾಮ್ಸಂಗ್ ಹಾಗೂ ರೆಡ್ಮಿ. ವಿವೋ ಮತ್ತು ನೋಕಿಯಾ ಮೊಬೈಲ್ಗಳ ನಡುವೆ ಫಸ್ಟ್ ನೀವು ಪಂಚಭುಜಾಕೃತಿ ಹಾಕೊಂಡ್ಬಿಡೋಣ ಅಂತ ಅಂದ್ರೆ ಕ್ಲಿಯರ್ ಗೊತ್ತಾಗುತ್ತೆ. ಪಂಚಭುಜಾಕೃತಿ ಈ ಥರ. ಅವು ವಿವೋ, ಒಪ್ಪೋ, ನೋಕಿಯಾ, ಸ್ಯಾಮ್ಸಂಗ್ ಮತ್ತು ರೆಡ್ಮಿ ಅಂತ ಹೇಳಿದ್ದಾರೆ. ಈಗ ಏನು ಮಾಡೋಣ, ವಿವೋ ಮತ್ತು ನೋಕಿಯಾ ಮೊಬೈಲ್ಗಳ ನಡುವಿನ ಬಿಂದುವಿನಲ್ಲಿ ಸ್ಯಾಮ್ಸಂಗ್ ಮೊಬೈಲ್ ಇದೆ. ನೋಕಿಯಾ ಮತ್ತು ರೆಡ್ಮಿ ಮೊಬೈಲ್ಗಳ ಮಧ್ಯದಲ್ಲಿ ಒಪ್ಪೋ ಮೊಬೈಲ್ ಇದೆ. ಇಲ್ಲಿ ಫಸ್ಟ್ ನಾವು ಒಪ್ಪೋ ಬರ್ಕೊಳ್ಳೋಣ. ಒಪ್ಪೋ ಯಾವ್ದರ ಮಧ್ಯೆ ಐತಿ? ನೋಕಿಯಾ ಮತ್ತು ರೆಡ್ಮಿ. ಇಲ್ಲೇ ನಾವು ನೋಕಿಯಾ, ರೆಡ್ಮಿ ನೋಡಿ, ಒಪ್ಪೋ, ನೋಕಿಯಾ ಮತ್ತು ರೆಡ್ಮಿ ನಡುವೆ ಐತಿ. ನೆಕ್ಸ್ಟ್ ಒಪ್ಪೋ ಮೊಬೈಲ್ ಇದೆ. ಹಾಗಾದರೆ ಅವುಗಳನ್ನು ಫಸ್ಟ್ ನೋಡೋಣ. ವಿವೋ ಮತ್ತು ನೋಕಿಯಾ ಮೊಬೈಲ್ಗಳ ನಡುವೆ ಸ್ಯಾಮ್ಸಂಗ್ ಮೊಬೈಲ್ ಇದೆ ನೋಡಿ. ನೋಕಿಯಾ ಅಂದರೆ ಇಲ್ಲಿ ವಿವೋ ಬರ್ತೈತಿ. ಇಲ್ಲಿ ವಿವೋ ಇಲ್ಲಿ ಅಂತ ಹೆಂಗೆ ಗೊತ್ತಾಗ್ತದೆ? ವಿವೋ ಮತ್ತು ನೋಕಿಯಾ ಮಧ್ಯೆ ಇಲ್ಲಿ ಸ್ಯಾಮ್ಸಂಗ್ ಐತೆ ಅಂತ ಹೇಳಿದ್ದಾರೆ. ವಿವೋ ಮತ್ತು ನೋಕಿಯಾ ಮಧ್ಯೆ ಸ್ಯಾಮ್ಸಂಗ್ ಐತಿ. ಪ್ರಶ್ನೆ ಏನಂದ್ರೆ ಈಗ ಹಾಗಾದರೆ ಇವುಗಳನ್ನು ವರ್ಣಮಾಲೆಯ ರೀತಿಯಲ್ಲಿ ಜೋಡಿಸಿ ಬರೆದಾಗ ಕೊನೆಯಲ್ಲಿ ಬರುವ ಮೊಬೈಲ್ನಿಂದ ಪ್ರಾರಂಭಿಸಿದಾಗ ಗಡಿಯಾರ ದಿಕ್ಕಿನಲ್ಲಿ ಮಧ್ಯದಲ್ಲಿ ಇರುವ ಮೊಬೈಲ್ ಯಾವುದಂತ ಕೇಳಿದ್ದಾರೆ. ಎಸ್, ಸ್ವಲ್ಪ ಪ್ರಶ್ನೆ ಗೊಂದಲಮಯ ಮಾಡಿದಾರೆ ಅವರು, ಈಜಿ ಇರ್ತಾವು. ಏನು ಪ್ರಶ್ನೆ ಅದ? ವರ್ಣಮಾಲೆ ರೀತಿಯಲ್ಲಿ ಜೋಡಿಸಿದಾಗ, ವರ್ಣಮಾಲೆ ರೀತಿಯಲ್ಲಿ ಅಂದ್ರೆ ಫಸ್ಟ್ ಯಾವ್ದು ಬರುತ್ತೆ ನೋಡಿದ್ರಾಗ? ಎನ್ ಬರ್ತಾ first. N L M N O P Q. N O P Q. First Nokia ಬರ್ತೈತಿ, ಆಮೇಲೆ ಒಪ್ಪೋ ಬರ್ತೈತಿ, ಆಮೇಲೆ ರೆಡ್ಮಿ ಬರ್ತೈತಿ, ಆಮೇಲೆ ಸ್ಯಾಮ್ಸಂಗ್, ಲಾಸ್ಟಿಗೆ Vivo. N O R S V S. ಈಗ ಏನು ಕೇಳಿದಾರೆ ಅವರು? ಕೊನೆಯಲ್ಲಿ ಬರುವ ಮೊಬೈಲ್ನಿಂದ ಪ್ರಾರಂಭಿಸಿದಾಗ, ಕೊನೆಯಲ್ಲಿ ಬರುವ ಮೊಬೈಲು ವಿವೋ ಐತಿ, ಅದರಿಂದ ಪ್ರಾರಂಭಿಸಿದಾಗ ಗಡಿಯಾರದ ದಿಕ್ಕಿನಲ್ಲಿ ಮಧ್ಯದಲ್ಲಿ ಬರುವ ಮೊಬೈಲ್ ಯಾವುದು? ಗಡಿಯಾರ ದಿಕ್ಕಿನಲ್ಲಿ ಇಲ್ಲಿ ನೋಡ್ರಿ, ಗಡಿಯಾರ ದಿಕ್ಕಿನಲ್ಲಿ ಪ್ರಾರಂಭಿಸಿದಾಗ ಏನು ಬರುತ್ತೆ? ಮಧ್ಯದಲ್ಲಿ ಒಪ್ಪೋ ಬರ್ತೈತಿ, ಇಲ್ಲಿ ಆರ್ ಬರ್ತೈತಿ. ಇಲ್ಲಿ ಇದು ಹೆಂಗೈತೆ ಹಂಗೆ ಬರ್ಕೊಳ್ಳೋಣ. ಫಸ್ಟ್ ಇದು N O R S V. ಇದನ್ನು ನಾವು ಕ್ಲಾಕ್ವೈಸ್ ಡೈರೆಕ್ಷನ್ ಒಳಗೆ ಹಾಕ್ಕೊಂಡಾಗ ನೋಡಿ, ಈ ಥರ ಹಾಕ್ಕೊಂಡಾಗ ಗಡಿಯಾರ ದಿಕ್ಕಿನಲ್ಲಿ ಮಧ್ಯದಲ್ಲಿ ಬರೋದಂದ್ರೆ ಒಪ್ಪೋ ಬರ್ತೈತೆ ನೋಡಿ, ಈ ಥರ ಹಾಕ್ಕೊಂಡಾಗ. ಹಾಗಾದರೆ ಆಪ್ಷನ್ ಸಿ ಒಪ್ಪೋ. ಪ್ರಶ್ನೆ ಪತ್ರಿಕೆಯಲ್ಲಿ ಈ ಥರ ಗೊಂದಲಮಯ ಪ್ರಶ್ನೆ ಇರೋಂಗಿಲ್ಲ, ಭಾಳ ಸಿಂಪಲ್ ಇರ್ತಾವೆ. ಅವನ್ನ ನಾವು ಕ್ವಶನ್ ಪೇಪರ್ ಬಿಡಿಸುವಾಗ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ವಲ್ಪ ಇವು ಲೆಂದಿ ಪ್ರಾಬ್ಲಮ್ ಇರೋದ್ರಿಂದ ನಿಮಗೆ ಸ್ವಲ್ಪ ಅಂದ್ರೆ ಸೆಂಟೆನ್ಸ್ ಫಾರ್ಮೇಷನ್ ಸ್ವಲ್ಪ ಕ್ಲಾರಿಟಿ ಇಲ್ಲ. ಹಾಗಾಗಿ ಕ್ವಶನ್ ಪೇಪರ್ ಬಿಡಿಸುವಾಗ ಈ ಜೋಡಣಾ ಪರೀಕ್ಷೆ ಮತ್ತು ಆಸನ ವ್ಯವಸ್ಥೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಹೇಳೋಣ. ಅಷ್ಟಾದಮೇಲೆ ಗೊತ್ತಾಗಲಿಲ್ಲ ಅಂದರೆ ನಾವು ಪ್ರಶ್ನೋತ್ತರ ವೇಳೆ ಅಂತ ಇಡ್ತೀವಿ. ಆವಾಗ ನೀವು ಸೀಟಿಂಗ್ ಅರೇಂಜ್ಮೆಂಟ್ ಬಗ್ಗೆ ಬೇಕಾದ ಪ್ರಶ್ನೆ ಇದ್ದರೂ ಕೂಡ ಹಿಂದಿನ ದಿನ ನೀವು ವಾಟ್ಸಪ್ ಕಳಿಸಿದ್ರೆ ಕಂಪ್ಲೀಟ್ ಎಲ್ಲ ಸಮಸ್ಯೆಯನ್ನು ನಾವು ಬಿಡಿಸೋ ಪ್ರಯತ್ನ ಮಾಡ್ತೀವಿ. ಇಷ್ಟು ಹೇಳ್ತಾ have A nice day. ನಾಳೆ ಆ್ಯಸ್ ಯೂಶುವಲ್ ಲೈವ್ ಕ್ಲಾಸ್ನಲ್ಲಿ ಸಿಗೋಣ. ಧನ್ಯವಾದಗಳು.